ನನ್ನ ಪ್ರೀತಿಯ ತಮ್ಮ, ನನ್ನ ಅಚ್ಚುಮೆಚ್ಚಿನ ಹುಡುಗ. ಯಾಕಂದರೆ ಇವನು ನಾನು ಇವನ್ನ ಫಸ್ಟು ನಾನು ಇವನ್ನ ಏನು ಇದು ಅಂದರೆ ಸಾಮಾಜಿಕ ಜಾಲತಾಣ ವಿಭಾಗದಲ್ಲಿ ಇವನಿಗೆ ಪ್ರಥಮವಾಗಿ ನಗರದಲ್ಲಿ ನಾನು ಇವನಿಗೆ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ನೇಮಕ ಮಾಡಿಕೊಂಡೆ. ಅವತ್ತಿಂದ ಇವತ್ತುವರೆಗೂ ಕಾಂಗ್ರೆಸ್ ಪಕ್ಷ ಆಗಿರ್ಬೋದು, ಟಿ ಬಿ ಜಯಚಂದ್ರ ಅವರಾಗಿರ್ಬೋದು, ಸನ್ಮಾನ್ಯ ಸಿದ್ದರಾಮಯ್ಯವರಾಗಿರ್ಬೋದು, ಡಿ ಕೆ ಶಿವಕುಮಾರ್ ಆಗಿರ್ಬೋದು, ನಮ್ಮ ಪಕ್ಷದ ಪರವಾಗಿ ಅತಿ ಶ್ರದ್ಧೆಯಿಂದ ಕೆಲಸ ಮಾಡಿರ್ತಕ್ಕಂಥನು, ಮುಂದೆ ಕೂಡ ಮಾಡ್ತಕ್ಕಂಥನು. ಈ ಈತನ ಇವತ್ತು ಈ ಹುಟ್ಟುಹಬ್ಬದಿಂದಂದು ನಾನು ತುಂಬ ಹೃದಯದಿಂದ ಈತನಿಗೆ ಶುಭ ಹಾರೈಸ್ತೀನಿ. ಈತನ ಭವಿಷ್ಯ ಉಜ್ವಲವಾಗಿರಲಿ. ಇನ್ನೂ ಈತ ರಾಜಕೀಯವಾಗಿ ಸಾಮಾಜಿಕವಾಗಿ ಹೆಚ್ಚಿನ ಒಂದು ಸ್ಥಾನಮಾನ ಇವನಿಗೆ ಸಿಗಲಿ. ಯಾಕಂತಂದರೆ ಇವತ್ತು ಏನು ನಮ್ಮ ಏಳನೇ ವಾರ್ಡ್ ಕೌನ್ಸಿಲ್ ಇದ್ದಾರೆ, ಶಂಕರಣ್ಣನವರ ಮಾನಸ ಪುತ್ರ ಇವನು, ದತ್ತುಪುತ್ರ. ಇವತ್ತು ಯಾವುದೇ ಒಂದು ವಾರ್ಡ್ನ ಅಭಿವೃದ್ಧಿ ಕೆಲಸ ಆಗಿರ್ಬೋದು, ವಾರ್ಡ್ನಲ್ಲಿ ಯಾವುದೇ ಒಂದು ಕೆಲಸ ಆಗಿರ್ಬೋದು, ಅವ್ರಿಗಿಂತ ಹೆಚ್ಚು ಮುತುವರ್ಜಿಯಿಂದ ಮಾಡ್ತಕ್ಕಂಥ ಹುಡುಗ ಇವನು. ಇವನಿಗೆ ಒಳ್ಳೇದಾಗಲಿ, ಭಗವಂತನ ಆಶೀರ್ವಾದ ಸದಾ ಇರಲಿ. ಆಮೇಲೆ ಸನ್ಮಾನ್ಯ ಶ್ರೀ ಟಿ ಬಿ ಜಯಚಂದ್ರ ಸಾಹೇಬರ ಪರವಾಗಿ ಇವನಿಗೆ ನಾನು ತುಂಬ ಹೃದಯದಿಂದ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತೀನಿ. ಹ್ಯಾಪಿ ಬರ್ಡೇ ಲೋಕಿ, ನಿನ್ನ ಭವಿಷ್ಯ ಉಜ್ವಲವಾಗಿರಲಿ. ಆಮೇಲೆ ಈ ಈ ಥರದ ಯುವಕರು ಮುಂದೆ ಬರಬೇಕು ರಾಜಕೀಯವಾಗಿ. ಯಾಕೆಂತಂದರೆ ಇವತ್ತಿನ ದಿನ ಕಾಂಗ್ರೆಸ್ನಲ್ಲಿ ನಮ್ಮ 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 ಯೂತ್ಸ್ ಏನಂತಂದರೆ ತುಂಬ ಹಿಂದೆ ಉಳಿತಾರೆ. ಲೋಕಿ ಆಗಿರ್ಬೋದು, ನಮ್ಮ ಲೋಕೇಶ್, ಅಪ್ಪು ಇವರೆಲ್ಲ ತುಂಬಾ ಸಹಕಾರ ಮಾಡಿರ್ತಕ್ಕಂಥವ್ರು. ಇವತ್ತು ನಾನು ಈ ಸ್ಥಾನಮಾನದಲ್ಲಿ ಇದ್ದೀನಿ ಅಂತಂದರೆ ಇವ್ರುಗಳ ಕೊಡುಗೆ ಕೂಡ ತುಂಬಾ ಇದೆ. ಇವ್ರುಗಳನ್ನೆಲ್ಲ ಸ್ಮರಿಸ್ತೀನಿ. ಇವ್ರುಗಳು ಎಲ್ ಇವರೆಲ್ರಿಗೂ ಕೂಡ ಒಳ್ಳೇದಾಗಬೇಕು. ಆಮೇಲೆ ನಾನು ನಮ್ಮ ಸಾಹೇಬ್ರಲ್ಲೂ ಕೂಡ ಕೇಳ್ಕೊತೀನಿ, ಇಂಥ ಯುವಕರನ್ನ ಮುಂದೆ ತನ್ನಿ, ಇಂಥ ಯುವಕರನ್ನ ಮುಂದೆ ಬೆಳೆಸಿ. ಯಾಕಂತಂದರೆ ಅವರು ಪಕ್ಷಕ್ಕೋಸ್ಕರ ತಮ್ಮ ತನು ಮನ ಧನ ಸರ್ವವನ್ನು ತ್ಯಾಗ ಮಾಡ್ತಕ್ಕಂಥ ಯುವಕರು ಇವರು. ಯುವಕರು ಮುಂದೆ ಬಂದರೆ ಮಾತ್ರನೇ ಇವತ್ತಿನ ರಾಜಕಾರಣ ಬದಲಾಗಕ್ಕೆ ಸಾಧ್ಯ. ಇಂಥ ಯುವಕರು ಮುಂದೆ ಬಂದಷ್ಟು ಕಾಂಗ್ರೆಸ್ಗೆ ಇನ್ನೂ ಉಜ್ವಲವಾದಂಥ ಒಂದು ಭವಿಷ್ಯ ಇದೆ ಅಂತ ಹೇಳ್ತಾ ಈತನಿಗೆ ಒಳ್ಳೆ ಒಳ್ಳೇದಾಗಲಿ, ಭಗವಂತ ತಾಯಿ ಚಾಮುಂಡೇಶ್ವರಿ ದುರ್ಗಾಮಾತೆ ಆಶೀರ್ವಾದ ಸದಾ ಇರಲಿ ಅಂತ ಹೇಳಿ ಈತನ ನನ್ನ ಮಾತು ಮುಗಿಸ್ತಾ ಇದ್ದೀನಿ. Once again many more happy returns of the day on behalf of taluk Congress ಸಮಿತಿ.
ಸ್ನೇಹಿತ ಲೋಕೇಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ತುಂಬ ಧನ್ಯವಾದಗಳು.
ನಿನ್ನೆ ದಿನ ಕೆ ಇ ಬಿ ನಿರ್ದೇಶಕರಾಗಿ ಆಯ್ಕೆ ಆಗಿದ್ದಾರೆ ಲೋಕೇಶ್. ಇವತ್ತು ಅದು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ.
ಹ್ಞೂನಪ್ಪ, ಅದೊಂದು ಕಂಗ್ರ್ಯಾಚುಲೇಷನ್, ಡಬಲ್ ಬರ್ಡೇ ಗಿಫ್ಟ್ ನಿಮಗೆ.
ಹಾಗೆ ನಮ್ಮ ಹಿರಿಯರಾದ ಜಯಚಂದ್ರ ಸಾಹೇಬರು, ನಟರಾಜಣ್ಣವರು, ಮಂಜಣ್ಣವರು, ಎಲ್ಲ ನಮ್ಮ ಪಕ್ಷದ ಮುಖಂಡರು, ಅವರ ಆಶೀರ್ವಾದ ನಮ್ಮ ಲೋಕಿ ಮೇಲೆ, ನಮ್ಮ ಯುವಕರ ಮೇಲೆ ಎಲ್ಲರಿಗೂ ಇರಲಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಧನ್ಯವಾದ ತಿಳಿಸ್ತಾ ಇದ್ದೀವಿ.
ಹುಟ್ಟುಹಬ್ಬದ ಶುಭಾಶಯಗಳು ಲೋಕೇಶ್.
Thank you Appu.
ಎಲ್ಲರಿಗೂ ನಮಸ್ಕಾರ. ಇವತ್ತು ನನ್ನ ಹುಟ್ಟುಹಬ್ಬವನ್ನು ಮೊದಲನೇದಾಗಿ ತಾಯಿ ಚಾಮುಂಡೇಶ್ವರಿ ಪಾದಕ್ಕೆ ನಮಸ್ಕಾರಗಳನ್ನು ಹೇಳುತ್ತಾ, ಹಾಗೂ ನಾ ಈ ಕ್ಷೇತ್ರದ ಶಾಸಕರು ಭಗೀರಥರು, ನಮ್ಮ ಆಪತ್ಕಾಲದ ದೇವರು ಆದ ಡಾಕ್ಟರ್ ಟಿ ಬಿ ಜಯಚಂದ್ರ ಸಾಹೇಬರ ಆಶೀರ್ವಾದ ಹಾಗೂ ನಗರಾಧ್ಯಕ್ಷರಾದ ಮಂಜುನಾಥವರು, ಗ್ರಾಮಾಂತರ ಅಧ್ಯಕ್ಷರಾದ ನಟರಾಜಣ್ಣವರ ಸಹಕಾರದಿಂದ ಆಶೀರ್ವಾದದಿಂದ ನನಗೆ ಈ ದಿನ ಹುಟ್ಟುಹಬ್ಬದ ದಿನ ಅವರಿಗೆ ಗಿಫ್ಟಾಗಿ ನನಗೆ ಶಿರಾದ ಕೆ ಇ ಬಿಯಲ್ಲಿ ನಾಮನಿರ್ದೇಶನ ಸದಸ್ಯನಾಗಿ ಮಾಡಿದ್ದಾರೆ. ಅವರಿಗೆ ಭಕ್ತಿಪೂರ್ವಕ ನಮನಗಳು. ಹಾಗೂ ಈ ನನ್ನ ಹುಟ್ಟುಹಬ್ಬದ ದಿನ ಈ ದಿನ ನನ್ನ ಅಣ್ಣನ ಸಮಾನವಾದ ಅಜಯ್ ಅಣ್ಣನವರು, ಅಣ್ಣ ಅಣ್ಣ ಸಮಾನವಾದ ಅಜಯ್ ಅಣ್ಣವರು ಅವತ್ತು ಸಾಮಾಜಿಕ ಜಾಲತಾಣದಿಂದ ಇವತ್ತಿನವರೆಗೂ ಮುಂದಿನ ದಿನಗಳಲ್ಲೂ ತಮ್ಮನಾಗಿ ತಿದ್ದು ಬುದ್ಧಿ ಹೇಳಿ ನಡೆಸಿಕೊಂಡು ಹೋಗುತ್ತಿದ್ದಾರೆ. ಅವರಿಗೂ ಹಾಗೂ ಗ್ಯಾರಂಟಿ ಸಮಿತಿಯ ಸದಸ್ಯರಾದ ಲೋಕೇಶ್ ಅಣ್ಣವ್ರಿಗೂ ನನಗೆ ಬೆಂಬಲ ಸೂಚಿಸಿದ್ದಾರೆ. ಅವ್ರಿಗೂ ಸಹ ಹಾಗೂ ಆಶಯ ಕಮಿಟಿ ಸದಸ್ಯರಾದ ಮಂಜುನಾಥಣ್ಣವ್ರಿಗೂ ಹಾಗೂ ಕೆ ಬಿ ಸದಸ್ಯರ ಕೆ ಬಿ ಅಧಿಕಾರಿಗಳಾದ ಸದಸ್ಯನಾದ ಸಂತೋಷು ಹಾಗೂ ಗ್ಯಾರಂಟಿ ಸಮಿತಿಯ ಮತ್ತೊಬ್ಬ ಸದಸ್ಯರಾದ ಅಪ್ಪು ಕುಮಾರ್ ಅವರು, ಇವರೆಲ್ಲ ಬೆಂಬಲ ಹಾಗೂ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರಿಗೂ ಮಹಿಳಾ ಕಾಂಗ್ರೆಸ್ ಕಾರ್ಯಕರ್ತರಿಗೂ ವಂದಿಸ್ತಾ ನಮಸ್ಕಾರಗಳನ್ನು ಹೇಳುತ್ತೀವಿ.